ಸ್ನೇಹಿತರೆ, ನೀವೇ ನೋಡಿ, ನೀವೇ ಬೇಕಾದರೆ ನೋಡಿ, gruhalakshmi 19ನೇ ಕಂತಿನ ಹಣ ಜಮಾ ಆಯ್ತು ಇವತ್ತು. ಹೌದಾ ಇದು? ಡೆಫಿನೆಟ್ಲಿ ಹೌದು. ನಿಮ್ಗೆ 2000 ರೂಪಾಯಿ ಹಣ ನಿಮ್ಮ ಅಕೌಂಟಿಗೆ ಬಂದಾಯಿತು. ಇವತ್ತು ಹಣ ಜಮೆ ಆಗಿ ಆಯಿತು. ನಿನ್ನೆ ಬಂತು, ನಿನ್ನೆ ಕೆಲವರಿಗೆ ನಿನ್ನೆ ಬಂತು, ಕೆಲವರಿಗೆ ಇವತ್ತು ಬಂತು. ಹೌದಾ ಇದು? ಕೆಲವರು ಕೇಳ್ತಾರೆ, ಕೆಲವರಿಗೆ ನಂಬಿಕೆ ಬರಲ್ಲ, ಇದು ಹೌದಾ ಸರ್, ಇದು ಎಂತ ನೀವು ಹೇಳ್ತಾ ಇರುವಂಥದ್ದು ಹೌದಾ, ಇದು ನಮಗೆ ನಂಬಿಕೆ ಬರಲ್ಲ ಅಂತ ಕೆಲವರು ಹೇಳ್ತಾರೆ. ಆದರೆ ಅವರ ಒಂದು ಪಾಯಿಂಟ್ ಆಫ್ ವ್ಯೂನಲ್ಲಿ ಅವರು ಯೋಚನೆ ಮಾಡ್ತಾರೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ಎಲ್ಲರಿಗೂ ಹಣ ಜಮೆ ಆಯಿತು, ಇವತ್ತು ಹಣ ಜಮೆ ಆಗಿ ಆಯಿತು, ಇವತ್ತು ಅಕೌಂಟಿಗೆ ಹಣ ಬಂದಾಯಿತು. ಹಾಗಾದರೆ ಎಲ್ಲಿ ಹಣ ಬಂತು, ಹಣ ಬಂದಿರುವಂಥದ್ದಾದರೂ ಹೌದಾ ಅಂತ ಕೇಳ್ತಾರೆ ಕೆಲವರು. ಹೌದು, ಡೆಫಿನೆಟ್ಲಿ ಹೌದು. ಇಲ್ಲಿ ಹಣ ಜಮೆ ಆಗಿರುವಂಥದ್ದು 100ಕ್ಕೆ 100 ಸತ್ಯ. 100% ಆಗಿ ನಿಮ್ಗೆ ಹಣ ಜಮೆ ಆಯಿತು ಪ್ರತಿಯೊಬ್ಬರಿಗೂ. ಏನಿವತ್ತು ಅಕೌಂಟಿಗೆ ಹಣ ಬಂದಿರುವಂಥದ್ದು ಹೇಗೆ ಸರ್, ನಮಗೆ ಹಣ ಜಮೆ ಆಗಿಲ್ವಲ್ಲ ಅಂತ ಕೆಲವರು ಕೇಳ್ತಾರೆ. ಡೆಫಿನೆಟಾಗಿ ಫಸ್ಟ್ ಹಂತದಲ್ಲಿ ಅಂತಂದರೆ ಮೊದಲನೇ ಹಂತದಲ್ಲಿ ಎಲ್ರಿಗೂ ಹಣ ಜಮೆ ಆಗಿದೆ, ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಎಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ನಿಮ್ಮ ಅಕೌಂಟಿಗೆ ಹಣ ಬರಬೇಕಂತಂದರೆ ನೀವು eKYC ಮಾಡಿ. ನಿಮಗೆ ಏನು ಕೆಲವರಿಗೆ ಹಣ ಬರ್ತಾ ಇರೋದಿಲ್ಲ, ಅದು ತಪ್ಪಂತ ನಾವು ಹೇಳುವಂಥದ್ದಲ್ಲ. ಕೆಲವರಿಗೆ ಅಕೌಂಟಿಗೆ ಹಣ ಬರಲ್ಲ, ಆದರೆ ಕೆಲವರಿಗೆ ಹಣ ಬಂದಿದೆ. ಡೆಫಿನೆಟಾಗಿ ಕೆಲವರಿಗೆ 90% ಜನರಿಗೆ ಹಣ ಜಮೆ ಆಗಿದೆ. ಯಾಕಪ್ಪ ಅಂತಂದರೆ ಕೆಲವರದ್ದು ಅವರ ಒಂದು ಅಂದರೆ ಕೆಲವರಿಗೆ ಹಣ ಬಂದಿಲ್ಲ ಅಂದರೆ ಮತ್ತು ಕೆಲವರಿಗೆ ಹಣ ಬಂದಿದೆ. ಇದರಲ್ಲಿ ಟೆನ್ಷನ್ ಆಗುವಂಥದ್ದು ಏನಿಲ್ಲ. ಡೆಫಿನೆಟಾಗಿ ಕೆಲವರಿಗೆ ಹಣ ಬಂದಿದೆ, ಕೆಲವರಿಗೆ ಹಣ ಬಂದಿಲ್ಲ ಅಂತ ನಂಗೆ ಡೆಫಿನೆಟಾಗಿ ಗೊತ್ತು. ಕೆಲವರಿಗೆ ಅವ್ರಿಗೆ ಹಣ ಬಂದಿಲ್ಲ, ಮತ್ತು ಅವ್ರದ್ದು ರೇಷನ್ ಕಾರ್ಡೆಲ್ಲ ಸರಿ ಇಲ್ಲ, ಮತ್ತು ಕೆಲವ್ರದ್ದು ರೇಷನ್ ಕಾರ್ಡೇ ಇಲ್ಲ. ಅದು ನಾನು ಖಂಡಿತವಾಗ್ಲೂ ಒಪ್ಕೊಳ್ತೇನೆ. ಕೆಲವರಿಗೆ ಹಣ ಬಂದಿಲ್ಲ, ಕೆಲವರಿಗೆ ಹಣ ಕೆಲವರಿಗೆ ಬರೋದೂ ಇಲ್ಲ. ಅಂತಂದರೆ ಹೇಗೆ ಹೇಳ್ತಾ ಇದ್ದೀನಿ ಅಂತಂದರೆ ಬರೋದಿಲ್ಲ ಅಂತ, ಕೆಲವರದ್ದು ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನಪ್ಪ ಅಂತಂದರೆ ಅವ್ರದ್ದು ರೇಷನ್ ಕಾರ್ಡೇ ಇಲ್ಲ, ಅವ್ರಿಗೆ ಹಣನೇ ಬರಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ, ಅವ್ರಿಗೆ ಹಣನೇ ಬರಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ದಯವಿಟ್ಟು ಎಲ್ಲರೂ ಕೂಡ ನಾನು ಹೇಳುವಂಥ ರೀತಿಯಲ್ಲಿ ಎಲ್ಲರೂ ಕೂಡ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ದಯವಿಟ್ಟು ನೀವೆಲ್ಲರೂ ಕೂಡ ನಾನು ಹೇಳುವಂಥದ್ದು ಇಷ್ಟೇ, ನಿಮ್ಮ ಒಂದು ಫೋನ್ ನಂಬರ್ ಏನಿದೆ ಆ ಒಂದು ಫೋನ್ ನಂಬರನ್ನು ದಯವಿಟ್ಟು ದಯವಿಟ್ಟು ನಿಮ್ಮ ಒಂದು ಫೋನ್ ನಂಬರನ್ನ ಲಿಂಕ್ ಮಾಡಿಸಿ. ನಿಮ್ಮ ಒಂದು gruhalakshmi ಯೋಜನೆಗೆ ನಿಮ್ಮೊಂದು ಫೋನ್ ನಂಬರನ್ನು ದಯವಿಟ್ಟು ಲಿಂಕ್ ಮಾಡಿಸಿ. ದಯವಿಟ್ಟು ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳುವಂಥದ್ದು, ದಯವಿಟ್ಟು ನಿಮ್ಮ ಒಂದು ಫೋನ್ ನಂಬರನ್ನು ಆ ಒಂದು ಯೋಜನೆಗೆ ಅಂತಂದರೆ gruhalakshmi ಯೋಜನೆಗೆ ಲಿಂಕ್ ಮಾಡಿಸಬಹುದು. ಅದು ಏನು ದೊಡ್ಡ ವಿಚಾರ ಅಲ್ಲ. ಖಂಡಿತವಾಗ್ಲೂ ಡೆಫಿನೆಟಾಗಿ ಹಣ ನಿಮಗೆ, ನೀವು ನಾನು ಒಂದು ಹೇಳ್ತೀನಲ್ಲ, ನೀವು ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ. ಡೆಫಿನೆಟಾಗಿ ನೀವಿಲ್ಲಿ ಡೆಫಿನೆಟಾಗಿ ನೀವು ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ, ಪಟ ಪಟ ಅದನ್ನು ಲಿಂಕ್ ಮಾಡಿಸ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಹಣ ಬರಲಿ. ಡೆಫಿನೆಟಾಗಿ ಎಲ್ರಿಗೂ ಲಿಂಕ್, ಎಲ್ಲರೂ ಕೂಡ ಅದನ್ನು ಆ ಒಂದು eKYC ಏನಿದೆ ಅದನ್ನು ಲಿಂಕ್ ಮಾಡಿ, ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತಂತ ಹೇಳ್ತಾ ಸಿಗೋಣ ಸ್ನೇಹಿತರೆ. ಎಲ್ರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅಷ್ಟೇ ನಾನು ಹೇಳ್ತಾ ಇರುವಂಥದ್ದು. ಎಲ್ರಿಗೂ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬೋದು ಅಂತ ಹೇಳ್ತಾ ಲೈಕ್, ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಕಮೆಂಟನ್ನು ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಕಮೆಂಟನ್ನು ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಇದು very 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 important. Subscribe ಮಾಡ್ಕೊಳ್ಳೋದ್ರಿಂದ ನಿಮಗೆ ಇದೇ ರೀತಿ ಮಾಹಿತಿಗಳು ಸಿಗ್ತಾ ಇರುತ್ತೆ, ಏನೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ. ಯಾರೂ ಕೂಡ ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ, ಎಲ್ರಿಗೂ ಹಣ ಜಮೆ ಆಗುತ್ತೆ ಸ್ನೇಹಿತರೆ ಸದ್ಯದಲ್ಲೇ.